ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿಂದು ರೆಸಿಪಿ paladya ಅಂತ, omada paladya ಅಂತ ಹೇಳ್ತಾರೆ ಕನ್ನಡದಲ್ಲಿ, ತುಳುವಿನಲ್ಲಿ ಓಮದ ಪಲಾದೆ ಅಂತ ಹೇಳ್ತಾರೆ. ಬಾಣಂತಿಯರಿಗೆ ಕೊಡುವ ಮದ್ದಿನಲ್ಲಿ ಇದು ಕೂಡ ಒಂದು. ಈ ಥರ omada paladya ಮಾಡಿ ಬಾಣಂತಿಯರಿಗೆ ಕೊಡ್ತಾರೆ. ಯಾಕಂದರೆ ಮಗುವಿಗೆ ಅಂದರೆ ಬ್ರೆಸ್ಟ್ ಫೀಡಿಂಗ್ ಮಾಡ್ತಿರುವಾಗ ಮಗುವಿಗೆ ಶೀತ ಅಥವಾ ಜ್ವರ ಅಥವಾ ಲೂಸ್ ಮೋಷನ್, ಅಜೀರ್ಣ ಯಾವುದು ಕೂಡ ಆಗಬಾರ್ದು ಅಂತ ಈ ಥರ paladya ಮಾಡಿ ತಾಯಿಗೆ ಕೊಡ್ತಾರೆ. ನನಗೂ ಕೂಡ ಸಣ್ಣ ಮಗು ಇರುವ ಕಾರಣ ನಾನು ಈ ಥರ ಎರಡು ದಿನ ದಿವಸಕ್ಕೊಮ್ಮೆ ಮೂರು ದಿವಸಕ್ಕೊಮ್ಮೆ ಹೀಗೆ ಮಾಡಿ ಕುಡಿತೀನಿ. ಇದಕ್ಕೆ ಮೇನ್ ಓಮದ ಕಾಳು ಅಂದರೆ ajwain. ಇದು ಸ್ವಲ್ಪ ಉಷ್ಣಾಂಶ ಆಗಿರುವುದರಿಂದ ನಾವು ಈ ಥರ paladya ಮಾಡಿ ಕುಡಿದರೆ ನಮ್ಮ ದೇಹ ಕೂಡ ಉಷ್ಣಾಂಶದಿಂದ ಅಂದರೆ ಸ್ವಲ್ಪ ಗರಂ ಇರುತ್ತೆ. ಹಾಗೆ ನಾವು ಬ್ರೆಸ್ಟ್ ಫೀಡಿಂಗ್ ಅಂದರೆ ಬಾಣಂತಿಯವರು ಬ್ರೆಸ್ಟ್ ಫೀಡಿಂಗ್ ಮಾಡುವಾಗ ಮಗುವಿಗೂ ಕೂಡ ಶೀತ, ಜ್ವರ, ಕಫ ಹಾಗೆ ಲೂಸ್ ಮೋಷನ್, ಅಜೀರ್ಣ ಏನೂ ಬಾರದ ಹಾಗೆ ಇದು ಹೆಲ್ಪ್ ಮಾಡುತ್ತೆ. ಈಗ ನಾರ್ಮಲ್ ಡೆಲಿವರಿ ಆದರೂ ಸಿ ಸೆಕ್ಷನ್ ಆದರೂ ಅವ್ರಿಗೆ ಮನೆ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದ ನಂತರ ಅವರಿಗೆ ಶೀತ, ಕೆಮ್ಮು ಹಾಗೆ ಬಾರದಾಗೆ, ಅಂದರೆ ಈಗ ಶೀತ ಕೆಮ್ಮು ಬಂದರೆ ಅವರು ಅಂದರೆ ಕೆಮ್ಮುವಾಗ ಅವರು ಸ್ಟಿಚ್ಚೆಲ್ಲ ಲೂಸ್ ಆಗುತ್ತಲ್ಲ, ಆಗ ಶೀತ ಕೆಮ್ಮು ಹಾಗೆ ಬರದಾಗೆ ಈ ಥರ paladya ಮಾಡಿ ಕೊಡ್ತಾರೆ. ಅಂದರೆ ಡೇ ಒನ್ನಿಂದ ನಲ್ವತ್ತು ದಿವಸ ತನಕ ಅವರು ಆಲ್ಟರ್ನೇಟ್ ಡೇಸ್ ಅಂದರೆ ಒಂದು ದಿವಸ ಬಿಟ್ಟು ಹಾಗೆ ಮಾಡಿ ಈ ಥರ ಕೊಡ್ತಾರೆ. ಡೇ ಒನ್ನಿಂದ ನಲ್ವತ್ತು ತನಕ ಒಂದು ದಿವಸ ಬಿಟ್ಟು ಒಂದು ದಿವಸ ಹಾಗೆ ಮಾಡಿ ಕೊಡ್ಬೋದು. ಆಮೇಲೆ ಆಮೇಲೆ ಸ್ವಲ್ಪ ಅಂದರೆ ಮೂರು ದಿವಸಕ್ಕೊಮ್ಮೆ, ನಾಲ್ ನಾಲ್ಕು ದಿವಸಕ್ಕೊಮ್ಮೆ, ಒಂದು ವಾರಕ್ಕೊಮ್ಮೆ ಹಾಗೆ ಮಾಡಿ ಕುಡಿದರೆ ಆಯಿತು. ಎಸ್ಪೆಷಲಿ ಮಳೆಗಾಲದಲ್ಲಿ ತಾಯಂದಿರಿಗೆ ಅವರ ಮಕ್ಕಳಿಗೆ ಮಗುವಿಗೂ ಕೂಡ ಶೀತ ಎಲ್ಲ ಆಗೋದು ಜಾಸ್ತಿ. ಹಾಗೆ ಆ ಟೈಮಲ್ಲೆಲ್ಲ ಈ ಥರ ಓಮದ ಸಾರು ಮಾಡಿ ಕುಡಿದ್ರೆ ತುಂಬಾ ಒಳ್ಳೆಯದು. ಮಗುವಿಗೆ ಶೀತ, ಜ್ವರ, ಲೂಸ್ ಮೋಷನ್ ಅಥವಾ ವಾಕರಿಗೆಲ್ಲ ಬರುತ್ತೆ. ಆಗೆಲ್ಲ ಈ ಈ ಟೈಪ್ ತಾಯಿ ಮಾಡಿ ಕುಡಿದ್ರೆ ಅದು ಕಮ್ಮಿ ಆಗ್ತದೆ. ಈಗ ಫೋರ್ಟಿ ಡೇಸ್ನ ನಂತರ ತಾಯಿ ಈಗ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅಂದರೆ ತಣ್ಣೀರೆಲ್ಲ ಮುಟ್ಟಲಿಕ್ಕೆ ಸ್ಟಾರ್ಟ್ ಮಾಡ್ತಾರಲ್ವ, ಆಗ ಈ ಥರ ಪಲಾದೆ ಎಲ್ಲ ಮಾಡಿ ಕುಡಿದ್ರೆ ತುಂಬಾ ಒಳ್ಳೆಯದು. ತಾಯಿಗೂ ಕೂಡ ಒಳ್ಳೆಯದು, ಮಗುವಿಗೂ ಕೂಡ ಒಳ್ಳೆಯದು. ದಕ್ಷಿಣ ಕನ್ನಡ ಸೈಡೆಲ್ಲ ಈ ಥರ ಓಮದ ಸಾರು ಜಾಸ್ತಿ ಮಾಡ್ತಾರೆ. ಮೇಯ್ನ್ ತಾಯಿಯ ಎದೆ ಹಾಲು ಜಾಸ್ತಿ ಆಗಲಿಕ್ಕೆ ಈ ಥರ paladya ಮಾಡಿ ಕುಡಿತಾರೆ. ಇದು ಯಾರಿಗೂ ಕೂಡ ಮಾಡಿ ಕುಡಿಬೋದು. ಈ ಥರ ಶೀತ ಕೆಮ್ಮಿಗೆಲ್ಲ ತುಂಬಾ ಒಳ್ಳೆಯದು. ಇನ್ನು ಈ paladya ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಭಾಗದಷ್ಟು ತೆಂಗಿನಕಾಯಿ ತಗೊಂಡಿದ್ದೇನೆ. ಅದನ್ನು ತೆಂಗಿನಕಾಯಿ ತುರಿದು ತಗೊಂಡಿದ್ದೇನೆ. ಹಾಗೆ ಒಂದು ಮುಕ್ಕಾಲು ಸ್ಪೂನ್ನಷ್ಟು ಮೆಂತೆ, ಮೂರು ಚಮಚದಷ್ಟು ಕೊತ್ತಂಬರಿ, ಒಂದು ಚಮಚ ಜೀರಿಗೆ, ಒಂದು ದೊಡ್ಡ ಚಮಚದಲ್ಲಿ ajwain ಅಂದರೆ ಓಮದ ಕಾಳು, ಸಣ್ಣ ಚಮಚ ಆದರೆ ಒಂದು ಎರಡು ಸ್ಪೂನ್ ತಗೊಳ್ಳಿ. ಹಾಗೆ ನಾನಿಲ್ಲಿ ಮೂರು ಅರಿಶಿಣದ ತುಂಡು ತಗೊಂಡಿದ್ದೇನೆ, ನೀವು ಅರಿಶಿಣದ ಹುಡಿ ಕೂಡ ಹಾಕ್ಬೋದು. ಹಾಗೆ ಒಂದು ಐದು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಹುಳಿ, ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು, ಹಾಗೆ ಒಂದು ದೊಡ್ಡ ಚಮಚದಷ್ಟು ಪೆಪ್ಪರ್. ಇದೆಲ್ಲ ತುಂಬಾ ಒಳ್ಳೆಯದು ಪೆಪ್ಪರ್ ಹಾಗೆ ajwain. ಹಾಗೆ ಒಂದು ಎರಡು ಮೆಣಸು ಸಾಕಾಗತ್ತೆ ಇಲ್ಲಿ, ತುಂಬ ಬೇಡ, ಯಾಕಂದರೆ ಕಾಳು ಮೆಣಸು ಹಾಗೆ ajwain ಇದೆಲ್ಲ ಹಾಕ್ತೇವಲ್ಲ, ಅದೇ ಖಾರ ಆಗತ್ತೆ. ಆಮೇಲೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹೀಗೆ ಒಂದೊಂದು ಹಾಗೆ ಫ್ರೈ ಮಾಡಿದರೆ ಆಯಿತು. ಫಸ್ಟಿಗೆ ಮೆಂತೆ ಹಾಕಿ ಈ ಥರ ಫ್ರೈ ಮಾಡಬೇಕು. ಮೆಂತೆ ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರುವಾಗ ಈ ಥರ ಕಾಳು ಮೆಣಸು, ಜೀರಿಗೆ, ಕೊತ್ತಂಬರಿ, ಅರಿಶಿಣ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಆಮೇಲೆ ಎರಡು ಮೆಣಸು ಅದನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಆಮೇಲೆ ತೆಂಗಿನ ತುರಿ ಈ ಥರ ಹಾಕಿ ಅದನ್ನು ಕೂಡ ಫ್ರೈ ಮಾಡಬೇಕು. ಆಮೇಲೆ ಬೆಳ್ಳುಳ್ಳಿ, ಕೊನೆಗೆ ajwain ಅಂದರೆ ಓಮದ ಕಾಳು ಹಾಕಿ ಸ್ವಲ್ಪ ಫ್ರೈ ಮಾಡಿ ಆಫ್ ಮಾಡಬೇಕು, ಯಾಕಂದರೆ ಅದು ಹಸಿ ಇದ್ರೇ ಸ್ಮೆಲ್ ಒಳ್ಳೆಯದಿರುತ್ತೆ. ಆಮೇಲೆ ಗ್ಯಾಸ್ ಆಫ್ ಮಾಡಿ ಹುಳಿ ಹಾಕಿ ಗ್ರೈಂಡ್ ಮಾಡಿದರೆ ಆಯಿತು. ಆಮೇಲೆ ಎಲ್ಲವನ್ನು ಮಿಕ್ಸರ್ ಜಾರಿಗೆ ಹಾಕಿ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ನೋಡಿ, ಇಲ್ಲಿ ಸ್ಮೂತ್ ಗ್ರೈಂಡ್ ಆಗಿದೆ. ನಾವಿಲ್ಲಿ paladya ಮಣ್ಣಿನ ಪಾತ್ರೆಯಲ್ಲಿ ಮಾಡೋದು. ಈಗ ನಾವು ಗ್ರೈಂಡ್ ಮಾಡಿಟ್ಟ ಮಿಶ್ರಣವನ್ನು ಮಣ್ಣಿನ ಪಾತ್ರೆಗೆ ಹಾಕಬೇಕು. ಹಾಗೆ ನೀರು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಹಾಕಬೇಕು. ಮತ್ತು ನಮಗೆ ಎಷ್ಟು ನೀರು ಬೇಕು ಅಷ್ಟು ಹಾಕಿ ತೆಳು ರಸ ಮಾಡಬೇಕು. ತೆಳುವಾದರೆ ತುಂಬಾ ಟೇಸ್ಟ್ ಆಗುತ್ತೆ ಕುಡಿಯಲಿಕ್ಕೆ.
ನೋಡಿ, ಈ ಥರ ಇರಬೇಕು. ಇದು ಕುಡಿಲಿಕ್ಕೂ ಕೂಡ ಒಳ್ಳೆಯದಾಗತ್ತೆ. ಹಾಗೆ ನಾವು ಅನ್ನಕ್ಕೆ ಮಿಕ್ಸ್ ಮಾಡಿ ಕೂಡ ಊಟ ಮಾಡ್ಬೋದು. ಕೆಲವರು ಇದಕ್ಕೆ ಒಣಗಿದ ಮೀನು ಹಾಗೆ ಹಾಕಿ ಕೂಡ ಮಾಡ್ತಾರೆ, ಅದು ಕೂಡ ಒಳ್ಳೆಯದಾಗತ್ತೆ. ಬಟ್ ಬಾಣಂತಿಯರು ಅಂದರೆ ತಾಯಂದಿರು ಈ ಥರ ತೆಳು ರಸವನ್ನೇ ಕುಡಿದ್ರೆ ಒಳ್ಳೆಯದು. ಇದು ಕುದೀತಾ ಬರುವಾಗ ನಾನಿಲ್ಲಿ ಒಂದು ನೀರುಳ್ಳಿ ತಗೊಂಡಿದ್ದೇನೆ, ಅದನ್ನು ಕಟ್ ಮಾಡಿ ಹಾಕಬೇಕು. ಅದು ಕೂಡ ಒಳ್ಳೆಯದು ಕಫಕ್ಕೆಲ್ಲ. ಹಾಗೆ ಕೆಲವರು ಇದನ್ನು ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ತಾರೆ. ಫ್ರೈ ಮಾಡಿ ಹಾಕಬೇಕು ಅಂತಿಲ್ಲ, ಡೈರೆಕ್ಟಾಗಿ ಹಾಕಿ ಅದು ಸ್ವಲ್ಪ ಬಾಯ್ಲ್ ಆದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಬೆಂದ ಮೇಲೆ ಆಫ್ ಮಾಡಿ, ಈಗ paladya ರೆಡಿ ಆಗುತ್ತೆ. ಈ ಥರ ತಾಯಂದಿರು ಮಾಡಿ ಕೊಟ್ಟರೆ ಎದೆ ಹಾಲು ಕೂಡ ಜಾಸ್ತಿ ಆಗುತ್ತೆ. ಹಾಗೆ ಮಗುವಿಗೆ ಶೀತ, ಜ್ವರ, ಅಜೀರ್ಣ, ವಾಕರಿಕೆ, ಲೂಸ್ ಮೋಷನ್ ಆಗದಾಗೆ ತಡೆಗಟ್ತದೆ. ತುಂಬಾ ಒಳ್ಳೆಯದು. ತಾಯಿಗೂ ಕೂಡ ಶೀತ ಆಗದಾಗೆ ತುಂಬಾ ಒಳ್ಳೆಯದು. ರೆಸಿಪಿ ನೋಡಿ ಹೇಗಾಗಿದೆ ಅಂತ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಿರೋದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ರೆಸಿಪಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.